ಇರಾನ್ ನಡುವಿನ ಯುದ್ಧ ಎರಡನೇ ವಾರಕ್ಕೆ ಕಾಲಿಟ್ಟಿದೆ ಈವರೆಗೆ ಸಾಕಷ್ಟು ಬೆಳವಣಿಗೆಯಾಗಿದೆ ಎರಡೂ ದೇಶದಲ್ಲೂ ಕೂಡ ನರಮೇದುವೆ ನಡೆದಿದೆ ಆರಂಭದಲ್ಲಿ ಇಸ್ರೇಲ್ಗೆ ಬಹಳ ಸ್ಪಷ್ಟವಾಗಿ ಮೇಲುಗೈ ಆಗಿದ್ರೆ ಅದಾದ ಬಳಿಕ ಇರಾನ್ ಕೂಡ ತಿರುಗೇಟನ್ನು ಕೊಡೋದಕ್ಕೆ ಆರಂಭಿಸಿತ್ತು ಹೀಗಾಗಿ ಎರಡೂ ಕಡೆಯೂ ಕೂಡ ಸಾಕಷ್ಟು ಸಾವು ನೋವು ಸಾಕಷ್ಟು ಹಾನಿಯೂ ಕೂಡ ಸಂಭವಿಸಿತ್ತು ಇದರ ನಡುವೆ ಅಮೆರಿಕ ಎಂಟರಿಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗಿತ್ತು ಅಮೆರಿಕ ಇಸ್ರೇಲ್ಗೆ ಕೈ ಕೊಡ್ತಾ ಅಮೆರಿಕ ಕಾದು ನೋಡುವ ತಂತ್ರವನ್ನು ಅನುಸರಿಸ್ತಾ ಇದೆಯಾ ಅಥವಾ ಅಮೆರಿಕ ಕೇವಲ ಬಾಯಲ್ ಹೇಳುತ್ತೆ ಅದನ್ನ ಕಾರ್ಯರೂಪಕ್ಕೆ ತರೋದಿಲ್ಲ ಇಂತಹ ಚರ್ಚೆಗಳಲ್ಲೂ ಕೂಡ ನಡೀತಾ ಇತ್ತು ಇದರ ನಡುವೆ ಇದೀಗ ಅಮೆರಿಕ ಈ ಯುದ್ಧಕ್ಕೆ ಅಧಿಕೃತವಾಗಿ ಎಂಟ್ರಿ ಕೊಟ್ಟಿದೆ ಯಾವುದಾದ್ರೂ ಯುದ್ಧದಲ್ಲಿ ಅಮೆರಿಕ ಎಂಟ್ರಿ ಕೊಟ್ಟು ಅಂತ ಆದ್ರೆ ಆ ಯುದ್ಧದ ತೀವ್ರತೆ ಇನ್ನಷ್ಟು ಜಾಸ್ತಿ ಆಗುತ್ತೆ ಅಷ್ಟು ಮಾತ್ರ ಅಲ್ಲ ಅಮೆರಿಕ ಯಾವ ದೇಶದ ಮೇಲೆ ದಾಳಿ ಮಾಡುತ್ತೆ ಆ ದೇಶ ಸರ್ವನಾಶ ಆಗುತ್ತೆ ಎನ್ನುವಂತ ಮಾತುಗಳು ಕೂಡ ಹಿಂದಿನಿಂದಲೂ ಕೂಡ ಇದೆ ಹೀಗಾಗಿ ಅಮೆರಿಕ ಎಂಟ್ರಿ ಇದೀಗ ಇಡೀ ಜಗತ್ತಿನಲ್ಲಿ ಕಂಪನವನ್ನೇ ಸೃಷ್ಟಿ ಮಾಡಿದೆ ಇಡೀ ಜಗತ್ತಿನಾದ್ಯಂತ ಸಾಕಷ್ಟು ಬೆಳವಣಿಗೆಗೆ ಕಾರಣ ಆಗ್ತಾ ಇದೆ ಇದೇನಾದ್ರೂ ಮೂರನೇ ಮಹಾಯುದ್ಧಕ್ಕೆ ಬುಲ್ಲುಡಿ ಬರೆಯುತ್ತಾ ಇಂಥದೊಂದು ಚರ್ಚೆಯೂ ಕೂಡ ಇದೀಗ ತೀವ್ರಗೊಳ್ತಾ ಇದೆ ಈಗ ಸದ್ಯಕ್ಕೆ ಆಗಿರುವಂತಹ ಬೆಳವಣಿಗೆಯನ್ನು ಗಮನಿಸ್ತಾ ಹೋಗೋಣ ಅದಕ್ಕೆ ಕೇವಲ ಇಸ್ರೇಲ್ ಮತ್ತು ಇರಾನ್ ನಡುವೆ ನೇರ ನೇರವಾದಂತಹ ಬಡಿದಾಟ ನಡೀತಾ ಇತ್ತು ಅದರ ನಡುವೆ ಇದ್ದಕ್ಕಿದ್ದ ಹಾಗೆ ಅಮೆರಿಕ ಈ ಹಿಂದೆ ಎಚ್ಚರಿಕೆ ಕೊಟ್ಟ ರೀತಿಯಲ್ಲಿಯೇ ಎಂಟ್ರಿ ಕೊಟ್ಟೇ ಬಿಡ್ತು ಅದೇ ರೀತಿಯಾಗಿ ತೀವ್ರವಾದಂಥ ಕಾರ್ಯಾಚರಣೆಯನ್ನು ಕೂಡ ನಡೆಸಿದೆ ಪ್ರಮುಖವಾಗಿ ಇರಾನ್ನ ಆರಂಭದಲ್ಲಿ ಸುತ್ತುವರೆದಂತಹ ಅಮೆರಿಕ ಅಂತಿಮವಾಗಿ ಇರಾನ್ನಲ್ಲಿ ಇರುವಂತಹ ತಾನು ಗುರಿಯಾಗಿಸಿಕೊಂಡಿದ್ದಂತಹ ಮೂರು ಪರಮಾಣು ಕೇಂದ್ರಗಳ ಮೇಲೆ ತೀವ್ರತರಣಾದಂಥ ದಾಳಿಯನ್ನು ಮಾಡಿ ಯಾವುದೋ ಒಂದು ಫೋಡೋ ಮತ್ತೊಂದು ನಟಾಂಚ್ ಮತ್ತೊಂದು ಎಸ್ಪಹಾನ್ ಎನ್ನುವಂಥ ಪರಮಾಣು ಕೇಂದ್ರಗಳು ಇರಾನ್ಗೆ ಬಹಳ ಪ್ರಮುಖವಾಗಿದ್ದಂಥ ಪರಮಾಣು ಕೇಂದ್ರಗಳು ಹಾಗೆ ಸಾಕಷ್ಟು ವರ್ಷಗಳಿಂದ ಯುರೇನಿಯಮನ್ನು ಸಂಗ್ರಹಿಸಿಕೊಂಡು ಬಂದಿದ್ದಂಥ ಪರಮಾಣು ಕೇಂದ್ರಗಳು ಇಂತಹ ಪರಮಾಣು ಕೇಂದ್ರಗಳ ಮೇಲೆ ದಾಳಿ ಮಾಡಿದೆ ಈ ಪರಮಾಣು ಕೇಂದ್ರಗಳ ಮೇಲೆ ದಾಳಿ ಮಾಡಬೇಕು ಅಂತ ಆದರೆ ಇಸ್ರೇಲ್ಗೆ ಅಮೆರಿಕದ ಬೆಂಬಲ ಬೇಕಿತ್ತು ಯಾಕೆಂದ್ರೆ ಇಸ್ರೇಲ್ಗೆ ಆ ರೀತಿಯಾದಂಥ ಪವರ್ ಇರಲಿಲ್ಲ ಜೊತೆಗೆ ಫೋರ್ಡೋ ನಟಾಜ್ ಎಸ್ಬಹಾನ್ ಪರಮಾಣು ಕೇಂದ್ರಗಳಿದ್ದಾವಲ್ಲ ವಿಪರೀತವಾದಂತಹ ಭದ್ರತೆಯನ್ನು ಹೊಂದಿರುವಂಥ ಪರಮಾಣು ಕೇಂದ್ರಗಳು ಸಾಕಷ್ಟು ಅಡಿ ಆಳದಲ್ಲಿ ಈ ಯುರೇನಿಯಂ ಸಂಗ್ರಹಿಸಲಾಗಿತ್ತು ಹೀಗಾಗಿ ಆ ಯುರೇನಿಯಂ ಸಂಗ್ರಹಗಾರಗಳ ಮೇಲೆ ದಾಳಿ ಮಾಡಬೇಕು ಅಥವಾ ಹಾನಿ ಮಾಡಬೇಕು ಅಂತ ಅದಕ್ಕೆ ಅಮೆರಿಕ ಎಂಟ್ರಿ ಕೊಡೇಬೇಕಿತ್ತು ಇದೀಗ ಅಮೆರಿಕ ಎಂಟ್ರಿ ಕೊಟ್ಟಿದೆ ಅಮೆರಿಕ ಹೇಗೆ ದಾಳಿ ಮಾಡ್ತು ಅಂತ ಗಮನಿಸುತ್ತಾ ಹೋಗೋದಾದರೆ ಇರಾನ್ ವಾಯುಗಡಿಯನ್ನು ದಾಟಿ ಅಮೆರಿಕ ಹೊಡೆಯುವಂಥ ಕೆಲಸವನ್ನ ಮಾಡಿದೆ ಪ್ರಮುಖವಾಗಿ ಮಿಜೋರಿಯ ಬೇಸ್ ನಿಂದ ಟೇಕ್ ಆಫ್ ಆದಂತಹ ಅಮೆರಿಕದ ಈ ಬಿ ಟು ಬಾಂಬರ್ ಎನ್ನುವಂತಹ ಘಾತಕ ಯುದ್ಧ ವಿಮಾನ ಇರಾನ್ ಒಳಗಡೆ ಎಂಟ್ರಿ ಕೊಟ್ಟು ಅಲ್ಲಿ ಬಾಂಬನ್ನ ಸುರಿದು ಬಂದಿದೆ ಇದರಿಂದ ಆದಂತಹ ಬೆಳವಣಿಗೆ ಏನು ಅಂತ ಗಮನಿಸುತ್ತ ಹೋಗೋದಾದ್ರೆ ಇರಾನ್ ಹೇಳ್ತಾ ಇರೋದು ಯಾವುದೇ ಪರಮಾಣು ಹಾನಿಯೂ ಕೂಡ ಆಗಿಲ್ಲ ಅಥವಾ ಸೋರಿಕೆ ಏನು ಕೂಡ ಆಗಿಲ್ಲ ಅಂತ ಇರಾನ್ ಹೇಳ್ತಾ ಇದೆ ಸಿಕ್ಕಿರುವಂತಹ ಒಂದು ಮಾಹಿತಿಯ ಪ್ರಕಾರ ಇರಾನ್ಗೆ ಮೊದಲೇ ಮಾಹಿತಿ ಇದ್ದಂತ ಕಾರಣಕ್ಕಾಗಿ ಇರೇನಿಯನ್ ನಮ್ಮ ಇರೇನಿಯಂ ಅಲ್ಲಿಂದ ಬೇರೆ ಕಡೆಗೆ ಶಿಫ್ಟ್ ಮಾಡಿತ್ತು ಎನ್ನುವಂತಹ ಮಾತುಗಳು ಕೂಡ ಇದೆ ಆದರೆ ಡೊನಾಲ್ಡ್ ಟ್ರಂಪ್ ಇದೀಗ ಹೇಳ್ತಾ ಇದ್ದಾರೆ ಇಲ್ಲ ಫೋಟೋದಲ್ಲಿ ಈಗಾಗಲೇ ಇರೇನಿಯಂ ಸೋರಿಕೆ ಆಗಿದೆ ನಾವು ಅದಕ್ಕೆ ಹಾನಿ ಮಾಡುವಲ್ಲಿ ಯಶಸ್ವಿಯಾಗಿದ್ದೇವೆ ಅಥವಾ ಇರಾನ್ಗೆ ಪೆಟ್ಟು ಕೊಡುವಲ್ಲಿ ನಾವು ಯಶಸ್ವಿಯಾಗಿದ್ದೇವೆ ಎನ್ನುವಂತ ಮಾತನ್ನ ಡೊನಾಲ್ಡ್ ಟ್ರಂಪ್ ಇದೀಗ ಹೇಳ್ತಾ ಇದ್ದಾರೆ ಹಾಗಾದ್ರೆ ಇಲ್ಲಿ ನಿಂತು ಬಿಡುತ್ತಾ ಸಾಧ್ಯತೆ ಇಲ್ಲ ಇರಾನ್ ಕಡೆಯಿಂದ ಈಗ ವಾರ್ನಿಂಗ್ ಬರ್ತಾ ಇದೆ ಮಧ್ಯಪ್ರಾಚ್ಯ ಭಾಗದಲ್ಲಿ ಅಮೆರಿಕ ಸೇನೆ ಇದೆ ಹತ್ತೊಂಬತ್ತು ಸೇನಾ ನೆಲೆಗಳಿದ್ದಾವೆ ನಲವತ್ತು ಸಾವಿರ ಸೈನಿಕರಿದ್ದಾರೆ ನಾವು ಅವುಗಳನ್ನೇ ಗುರಿಯಾಗಿಸಿಕೊಂಡು ದಾಳಿ ಮಾಡ್ತೀವಿ ನಾವು ಯಾವುದೇ ಕಾರಣಕ್ಕೂ ಸುಮ್ಮನೆ ಇರೋದಿಲ್ಲ ಅಮೆರಿಕ ಇದನ್ನ ಆರಂಭಿಸಿದೆ ಅಮೆರಿಕ ಅಂತಾರಾಷ್ಟ್ರೀಯ ಕಾನೂನನ್ನ ಉಲ್ಲಂಘನೆ ಮಾಡಿದೆ ಅವರು ಆರಂಭಿಸಿದ್ದಾರೆ ಅಂತ್ಯ ಮಾಡೋದು ನಾವೇ ಎನ್ನುವ ರೀತಿಯಲ್ಲಿ ಇರಾನ್ ಇದೀಗ ಅಭರಿಸುವಂತ ಕೆಲಸವನ್ನ ಮಾಡ್ತಾ ಇದೆ ಇರಾನ್ಗೆ ಆ ತಾಕತ್ ಇದೆಯಾ ಗೊತ್ತಿಲ್ಲ ಅದನ್ನ ಕಾದು ನೋಡಬೇಕಾಗಿದೆ ಒಟ್ಟಾರೆ ಇರಾನ್ ಕಡೆಯಿಂದ ಇಂಥದೊಂದು ಎಚ್ಚರಿಕೆ ಬರ್ತಾ ಇದೆ ಇನ್ನು ಇರಾನ್ ಬೆಂಬಲಕ್ಕೆ ನಿಲ್ಲುವಂತಹ ಹೌತಿಗಳು ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ ಇದು ಯುದ್ಧದ ಅಂತ್ಯ ಅಲ್ಲ ಇದು ಆರಂಭ ಅಷ್ಟೇ ನಾವು ಏನು ಅನ್ನೋದನ್ನ ನಾವು ಕೂಡ ತೋರಿಸ್ತೀವಿ ಎಂಬ ರೀತಿಯಲ್ಲಿ ಹೌತಿಗಳು ಕೂಡ ಇದೀಗ ಇರಾನ್ ಪರವಾಗಿ ನಿಂತ್ಕೊಂಡು ಅಬ್ಧರಿಸುವಂತ ಕೆಲಸವನ್ನು ಮಾಡಿ ಿದ್ದಾರೆ ಇನ್ನೊಂದು ಕಡೆಯಿಂದ ಡೊನಾಲ್ಡ್ ಟ್ರಂಪ್ ಮತ್ತೊಮ್ಮೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ ಶಾಂತಿ ಸ್ಥಾಪನೆಗೆ ನೀವು ಮುಂದಾಗದೆ ಇದ್ದರೆ ನಮ್ಮ ಕಡೆಯಿಂದ ಇನ್ನಷ್ಟು ಭೀಕರ ದಾಳಿ ನಡೆಯುತ್ತೆ ಸರ್ವನಾಶವೇ ಆಗುತ್ತೆ ಇನ್ನು ಅಮೆರಿಕ ದಾಳಿ ಮಾಡಿದಂತಹ ಕಾರಣಕ್ಕಾಗಿ ನೇತನಾಹು ಡೊನಾಲ್ಡ್ ಟ್ರಂಪ್ ಇದೀಗ ಧನ್ಯವಾದವನ್ನು ತಿಳಿಸ್ತಾ ಇದ್ದಾರೆ ಈ ರೀತಿಯಾಗಿ ಇಸ್ರೇಲ್ ಪರವಾಗಿ ನಿಂತ್ಕೊಂಡು ಅಮೆರಿಕ ಇಂಥದೊಂದು ಭೀಕರವಾದಂತಹ ದಾಳಿಯನ್ನು ಮಾಡಿದೆ ಈ ಕಡೆ ಇರಾನ್ ಕಡೆಯಿಂದಲೂ ಕೂಡ ಇದೀಗ ಎಚ್ಚರಿಕೆ ಬರ್ತಾ ಇದೆ ಇದು ಇನ್ನೊಂದು ಹೆಜ್ಜೆ ಮುಂದೆ ಹೋಗುವಂತ ಎಲ್ಲ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ ಹಾಗಾದ್ರೆ ಅಮೆರಿಕದ ಈ ಭೀಕರ ದಾಳಿ ಹೇಗಿತ್ತು ಹೇಗೆ ದಾಳಿ ಮಾಡ್ತು ಅಂತ ಗಮನಿಸುತ್ತಾರೆ ಹೋಗೋದಾದ್ರೆ ಅಮೆರಿಕ ಈ ಬಾರಿ ಹೊರತೆಗೆದ್ದಿದ್ದು ಬಿ ಟು ಬಾಂಬರ್ ಎನ್ನುವಂತಹ ಯುದ್ಧ ವಿಮಾನವನ್ನು ಇದನ್ನ ಘಾತಕ ಯುದ್ಧ ವಿಮಾನ ಎನ್ನುವ ರೀತಿಯಲ್ಲಿ ಕರೆಯಲಾಗುತ್ತೆ ಇಡೀ ಜಗತ್ತಿನಲ್ಲಿ ಅತ್ಯಂತ ಶಕ್ತಿಶಾಲಿ ಆಗಿರುವಂತಹ ಅಸ್ತ್ರ ಇದು ಅಮೆರಿಕದ ಒಂದು ಬ್ರಹ್ಮಾಸ್ತ್ರ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ ಇದರ ತಾಕತ್ತು ಹೇಗಿದೆ ಅಂದ್ರೆ ಒಣ್ಣೆ ಹೊರತು ಅಂತ ಆದ್ರೆ ಇಡೀ ಜಗತ್ತನ್ನೇ ಸುಟ್ಟು ಹಾಕುವಂತ ಅಥವಾ ಇಡೀ ಜಗತ್ತನ್ನೇ ಸರ್ವನಾಶ ಮಾಡುವಂತ ತಾಕತ್ತನ್ನ ಹೊಂದಿದೆ ಇಂತಹ ಬಿ ಟು ಬಾಂಬರ್ಗಳನ್ನ ಬಳಸಿ ಈ ಮೂರು ಪರಮಾಣು ಕೇಂದ್ರಗಳ ಮೇಲೆ ದಾಳಿಯನ್ನ ಮಾಡಲಾಗಿದೆ ಹಾಗಾದ್ರೆ ಎಂತಹ ಬಾಂಬ್ ಹಾಕಲಾಯಿತು ಬಂಕರ್ಗಳನ್ನ ನಾಶ ಮಾಡೋದಕ್ಕೆ ಅಥವಾ ಪರಮಾಣು ಕೇಂದ್ರದ ಮೇಲೆ ದಾಳಿ ಮಾಡೋದಕ್ಕೆ ಅಂತ ಗಮನಿಸುತ್ತ ಹೋಗೋದಾದ್ರೆ ಅಲ್ಲೂ ಕೂಡ ಬಳಸಿದ್ದು ಈ ಬಾಂಬ್ಗಳ ತಂದೆ ಅಂತ ಕರೆಯುವಂತಹ ಮಾಪ್ ಎನ್ನುವಂತಹ ಬಾಂಬ್ ಅನ್ನ ಜಿ ಬಿ ಯು ಫಿಫ್ಟಿ ಸೆವೆನ್ ಮ್ಯಾಸ್ಯೂ ಆರ್ಡನೆನ್ಸ್ ಪೆನೆಟ್ರೇಟರ್ ಅಂತ ಹೇಳಿ ಕರಿತೀವಿ ಮಾಪ್ ಅಂತ ಹೇಳಿ ಕರಿತೀವಿ ಇಂತಹ ಘಾತಕ ಆರು ಬಾಂಬ್ಗಳನ್ನು ಈ ಬಿ ಟು ಬಾಂಬರನ್ನು ಬಳಸಿ ಇರಾನ್ನ ವಾಯುಗಡಿಯ ಒಳಗಡೆ ನುಗ್ಗಿ ಆ ಪರಮಾಣು ಕೇಂದ್ರಗಳ ಮೇಲೆ ಹಾಕಲಾಗಿದೆ ಈ ಬಾಂಬರ್ಗಳ ಅಥವಾ ಈ ಬಾಂಬ್ಗಳ ತಾಕತ್ ಏನಪ್ಪಾ ಅಂದ್ರೆ ಭೂಮಿಯ ಒಳಗಡೆ ಸಾಕಷ್ಟು ಅಡಿಯ ಆಳದವರೆಗೆ ಹೋಗಿ ಅಲ್ಲಿ ಒಳಗಡೆ ಏನಿರುತ್ತೆ ಅದೆಲ್ಲವನ್ನು ಕೂಡ ಧ್ವಂಸಗೊಳಿಸುವಂತಹ ತಾಕತ್ತನ್ನು ಹೊಂದಿದೆ ಬಂಕರ್ ಏನಾದರೂ ಇದ್ರೆ ಅಥವಾ ಪರಮಾಣು ಕೇಂದ್ರಗಳೇನಾದರೂ ಅಥವಾ ಯುರೇನಿಯಂ ಸಂಗ್ರಹಗಾರಗಳಿದ್ರೆ ಅವುಗಳನ್ನು ಧ್ವಂಸಗೊಳಿಸುವಂತಹ ತಾಕತ್ತನ್ನು ಹೊಂದಿದೆ ಒಂದೊಂದು ಬಾಂಬ್ ಹದಿಮೂರು ಸಾವಿರದ ಆರ್ನೂರು ಕೆ ಜಿಯಷ್ಟು ತೂಕ ಇರ್ತವೆ ಅಂತಹ ಬಾಂಬ್ಗಳನ್ನ ಇದೀಗ ಸುರಿಸಿ ಬರುವಂತಹ ಕೆಲಸವನ್ನು ಇದೀಗ ಅಮೆರಿಕ ಮಾಡಿದೆ ಸದ್ಯದಲ್ಲಿ ದೊಡ್ಡ ಮಟ್ಟಿಗೆ ಹಾನಿ ಆಗಿದೆ ಅನ್ನೋದು ಅಮೆರಿಕದ ಆದರೆ ಇರಾನ್ ಹೇಳ್ತಾ ಇದೆ ಅಂತಹ ದಾಳಿ ಅಂತದ್ದೇನು ಕೂಡ ಆಗಿಲ್ಲ ಎಂಬ ರೀತಿಯಲ್ಲಿ ಸದ್ಯಕ್ಕೆ ಇಷ್ಟು ಬೆಳವಣಿಗೆ ಆಗಿದೆ ಈಗಾಗಲೇ ಇಸ್ರೇಲ್ಗೆ ಇರುವಂತಹ ಒಂದು ಟಾರ್ಗೆಟ್ ಏನಪ್ಪಾ ಅಂದ್ರೆ ನ ಸರ್ವೋಚ್ಚ ನಾಯಕ ಅಥವಾ ಸುಪ್ರೀಂ ಲೀಡರ್ ಆಗಿರುವಂತಹ ಕಮೇನಿಯನ್ನ ಮುಗಿಸೋದು ಅಥವಾ ಕಮೇನಿಯನ್ನ ಟಾರ್ಗೆಟ್ ಮಾಡಿಕೊಂಡು ಹೊರಟಂಗೆ ಕಾಣಿಸ್ತಾ ಇದೆ ಇರಾನ್ ಇಸ್ರೇಲ್ ಹೀಗಾಗಿ ಕಮೇನಿ ಸದ್ಯ ಅಜ್ಞಾತವಾಸದಲ್ಲಿದ್ದಾರೆ ಅದು ಬಂಕರ್ ಹೊರಗಡೆ ಅಡಗಿದ್ದಾರೆ ಎಂಬ ಮಾಹಿತಿ ಬರ್ತಾ ಇದೆ ಕಮೇನಿ ಈಗಾಗಲೇ ತನ್ನ ಉತ್ತರಾಧಿಕಾರಿಗೋಸ್ಕರ ಹುಡುಕಾಟವನ್ನು ಕೂಡ ಆರಂಭಿಸಿದಾರಂತೆ ಕಮೇನಿ ಮಗನನ್ನೇ ಉತ್ತರಾಧಿಕಾರಿಯಾಗಿ ನೇಮಕ ಮಾಡುವಂತಹ ಸಾಧ್ಯತೆಯೂ ಕೂಡ ಇದೆ ಇಷ್ಟು ಬೆಳವಣಿಗೆ ಸದ್ಯಕ್ಕೆ ಆಗಿದೆ ಕೇವಲ ಇಸ್ರೇಲ್ ಮತ್ತು ಇರಾನ್ ಬೆಳಾಟ ನಡೆಯುತ್ತಲ್ಲಮೆರಿ ಅಫಿಷಿಯಲ್ ಆಗಿ ಎಂಟ್ರಿ ಕೊಟ್ಟಿದೆ ಅಮೆರಿಕ ಎಂಟ್ರಿಯ ಎಫೆಕ್ಟ್ ಏನಾಗುತ್ತೆ ಮುಂದಿನ ದಿನಗಳಲ್ಲಿ ಅನ್ನೋದನ್ನ ಕಾದು ಏನಾಗುತ್ತೆಗಳಲ್ಲಿ ಮೂರನೇ ಮಹಾಯುದ್ಧಕ್ಕೆ ಮುನ್ನ ಚರ್ಚೆ ಜೋರಾಗಿ ಏನಾಗ್ತಿತ್ತು ಎರಡು ರಾಷ್ಟ್ರಗಳ ಯುದ್ಧ ನಡೆಯುವಂತ ಸಂದರ್ಭದಲ್ಲಿ ಆ ಯುದ್ಧದ ತೀವ್ರತೆ ಜಾಸ್ತಿ ಆದ್ರೆ ಎರಡು ರಾಷ್ಟ್ರಗಳ ಪರವಾಗಿ ಕೂಡ ಒಂದಷ್ಟು ದೇಶಗಳು ಇದ್ವು ಆಗ ಸಹಜವಾಗಿ ಅದು ಮೂರನೇ ಮಹಾಯುದ್ಧಕ್ಕೆ ಕಾರಣ ಆಗ್ತಾಯಿತ್ತು ಅದರಲ್ಲಿ ಬಲಿಷ್ಠ ರಾಷ್ಟ್ರಗಳು ಕೊಟ್ಟಂತ ಸಂದರ್ಭದಲ್ಲಿ ಅಂತ ನೆಲವು ಕೂಡ ಆಗ್ತಾ ಇತ್ತು ಈಗ ಇಸ್ರೇಲ್ ಪರವಾಗಿ ಅತ್ಯಂತ ಬಲಿಷ್ಠ ರಾಷ್ಟ್ರವಾಗಿರುವಂತಹ ಅಮೆರಿಕ ನಿಂತ್ಕೊಂಡಿದೆ ರಷ್ಯಾ ಯಾವಾಗಲೂ ಕೂಡ ಅಮೆರಿಕ ಆಪೋಸಿಟ್ ನಿಂತ್ಕೊಳ್ಳುತ್ತೆ ಏನಾದರೂ ರಷ್ಯಾ ಇರಾನ್ ಪರವಾಗಿ ಏನಾದರೂ ನಿಂತ್ಕೊಳ್ತು ಅಂತ ಆದ್ರೆ ಚೀನಾ ಕೂಡ ಇರಾನ್ ಬೆಂಬಲಕ್ಕೆ ಬಂತು ಅಂತಾದ್ರೆ ಮುಂದಿನ ದಿನಗಳಲ್ಲಿ ಈ ಜಗತ್ತು ಮತ್ತೊಂದು ಮಹಾಯುದ್ಧಕ್ಕೆ ಸಾಕ್ಷಿಯಾಗೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ ಆದ್ರೆ ರಷ್ಯಾ ಈಗಾಗಲೇ ಅಮೆರಿಕ ಎಚ್ಚರಿಕೆಯನ್ನು ಕೊಟ್ಟಿತ್ತು ನೀವು ಇಸ್ರೇಲ್ ಪರವಾಗಿ ನಿಂತ್ಕೊಂಡು ಏನಾದರೂ ಇರಾನ್ ಮೇಲೆ ದಾಳಿಯನ್ನು ಮಾಡಿದ್ರೆ ಸರಿ ಇರಲ್ಲ ಎನ್ನುವ ರೀತಿಯಲ್ಲಿ ಆದರೆ ರಷ್ಯಾ ಉಕ್ರೇನ್ ಜೊತೆಗೆ ಯುದ್ಧವನ್ನು ಮಾಡಿ ಬಳಲಿ ಬೆಂಡಾಗಿ ಹೋಗಿದೆ ಇಂತಹ ಸಂದರ್ಭದಲ್ಲಿ ಎಂಟ್ರಿ ಕೊಡುತ್ತೆ ಇಲ್ಲೋ ಗೊತ್ತಿಲ್ಲ ಇನ್ನು ಚೀನಾದ ಮನಸ್ಥಿತಿ ಹೇಗಿದೆ ಅಥವಾ ಚೀನಾ ಏನು ಮಾಡುತ್ತೆ ಅದನ್ನು ಕೂಡ ಕಾದು ನೋಡಬೇಕಾಗಿದೆ ಸದ್ಯ ಅಮೆರಿಕಾ ದಾಳಿಗೆ ಇರಾನ್ ಯಾವ ರೀತಿಯಾಗಿ ಪ್ರತಿಕ್ರಿಯೆ ಕೊಡುತ್ತೆ ಅದನ್ನು ಕೂಡ ಕಾದು ನೋಡಬೇಕಾಗಿದೆ ಹೇಳ್ತಾ ಹೇಳ್ತಾಯಿದೆ ನಿಮ್ಮ ಸೇನಾನಿಲನ್ನು ಗುರಿ ಹಾಕಿಸ್ಕೊಂಡು ದಾಳಿ ಮಾಡ್ತೀವಿ ನಿಮ್ಮ ಸೈನಿಕರನ್ನು ಗುರಿ ದಾಳಿ ಮಾಡ್ತೀವಿ ಅಂತ ಹೇಳಿ ಹಾಗೇನಾದರೂ ಅಮೆರಿಕ ಸೈನಿಕರನ್ನು ಇರಾನ್ ಟಚ್ ಮಾಡಿದ್ರೆ ಅಮೆರಿಕ ಹಾಗಾದ್ರೆ ಸುಮ್ಮನೆ ಇರುತ್ತಾ ಸಾಧ್ಯವೇ ಇಲ್ಲ ஆமே ரே அந்த வந்தா அத்தவ் ஒன் சேனை அந்த அமெரிக்கா தாக்கத்து இடீ ஜி ஓர்த்தி அந்த அமெரிக்காவது ஏதாவது இரான் கேட்கிறேன் அமெரிக்க சும்மே இருக்கா அதனால கமெண்ட்ஸ் மென்ஷன் ன்யவாத விடியோ நோட் தக்க